ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರನ್ನು ಕರೆದು, ಎಳೆದು ತಂದು ಫೋಟೋ ಹಾಕಿ ಸೋಷಿಯಲ್ ಮೀಡಿಯಾದಲ್ಲಿ ಇವರು ದರ ಪರಿಷ್ಕರಣೆಗೆ ಪ್ರೋತ್ಸಾಹ ಕೊಡ್ತಾರೆ ಅಂತ. ಮಾನ್ಯ ಮುಖ್ಯಮಂತ್ರಿಯ ಪಾತ್ರವೇ ಇದರಲ್ಲಿ ಇಲ್ಲ. ಇಲ್ಲಿ ನಮ್ಮ ಖರ್ಚು ವೆಚ್ಚಗಳನ್ನು ನಾವು ಇದರಲ್ಲಿ ವೆಚ್ಚದ ವ್ಯವಸ್ಥೆಯನ್ನು ನೋಡಿ ಇಲ್ಲಿ ನಾವು ಪರಿಷ್ಕರಣೆ ಮಾಡಿ ದರವನ್ನು ಏರಿಸಿದ್ದೇವೆ. ಇಲ್ಲಿ ನಮಗೆ ದೇವಸ್ಥಾನದಿಂದ ಏಳು ವಿದ್ಯಾಸಂಸ್ಥೆಗಳಿದೆ. ಎಲ್ಲಿ Kannada medium elementary, Kannada English medium elementary, English medium high school, Kannada medium high school, PUC, ಪದವಿ ಡಿಗ್ರಿ ಕಾಲೇಜು, ಸಂಸ್ಕೃತ ಕಾಲೇಜು, ಈ ಏಳು ವಿಭಾಗಗಳಿದೆ. ವರ್ಷಕ್ಕೆ 10 ಕೋಟಿ ರೂಪಾಯಿ ಖಾಲಿ ಎಜುಕೇಷನ್ ಇನ್ಸ್ಟಿಟ್ಯೂಷನ್ಗೆ ಖರ್ಚಾಗುತ್ತೆ. ಹೀಗಿರುವಾಗ ಏನೂ ತಿಳಿಯದೆ ವಾಟ್ಸಾಪ್ನಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಏನೇನೋ ತಪ್ಪು ತಿಳುವಳಿಕೆಯನ್ನು ಜನರಿಗೆ, ಮುಗ್ಧ ಜನರಿಗೆ ಹಾಕಿ ಅವರ ಮನೋಸ್ಥಿತಿಯನ್ನು ಹಾಳು ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಲೆಕ್ಕಪತ್ರವನ್ನು ಶ್ರೀ ಹರಿನಾರಾಯಣ ಸುವರ್ಣವರು ವಿವರವಾಗಿ ವಿವರಿಸಲಿಕ್ಕೆ ತಯಾರಿದ್ದಾರೆ. ಇದು ಜನರಿಗೆ ನಾವು ಕೊಡುವುದು, ಮುಗ್ಧ ಜನರಿಗೆ ತಿಳುವಳಿಕೆಯನ್ನು ಕೊಡುತ್ತಿದ್ದೇವೆ. ಇದರಲ್ಲಿ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯರ ಕೈವಾಡವೇ ಇಲ್ಲ. ಇದು ಜನರಿಗೆ ನಾವು ಹೇಳುವ ಒಂದು ಸುದ್ದಿ.
ಎಷ್ಟು ಹೇಳಿದರೂ ಜನರಲ್ಲಿ ಈ ವಾಟ್ಸಪ್ ಮೂಲಕ ಒಂದಷ್ಟು ಕಿಡಿಗೇಡಿಗಳು ತೊಂದರೆ ಮಾಡ್ತಾ ಇದ್ದಾರೆ. ಹೇಳಿದರೆ ದೇವಸ್ಥಾನಕ್ಕೆ ಹಣ ಹಾಕಬಾರ್ದು, ಅದು ಸರ್ಕಾರಕ್ಕೆ ಹೋಗ್ತದೆ, ದೇವಸ್ಥಾನದಲ್ಲಿ ಬಂದಂತಹ ಸೇವೆಯ ಹಣವನ್ನು ಸರ್ಕಾರ ಕೊಂಡೋಗ್ತದೆ ಎನ್ನುವಂತಹ ತಪ್ಪು ಕಲ್ಪನೆಯನ್ನು ಬೇಕು ಅಂತ ತುಂಬಿಸ್ತಾ ಇದ್ದಾರೆ. ಈಗಲೂ ಅದನ್ನು ಮಾಡ್ತಾ ಇದ್ದಾರೆ. ಈ ಹಣ ಗ್ಯಾರಂಟಿಗೆ ಉದ್ದೇಶಕ್ಕೋಸ್ಕರ ಸಿದ್ದರಾಮಯ್ಯನಿಗೆ ಕೊಡಲಿಕ್ಕೋಸ್ಕರ ದೇವಸ್ಥಾನದಲ್ಲಿ ಸೇವಾ ರೇಟ್ ಹೆಚ್ಚು ಮಾಡಿದೆ ಅಂತ. ಕಾಕತಾಳೀಯವಾಗಿ ಬೇರೆ ದೇವಸ್ಥಾನದಲ್ಲಿ ಹೆಚ್ಚಾಗಿದೆ, ಅದನ್ನು ಇದಕ್ಕೆ ಲಿಂಕ್ ಮಾಡ್ತಾ ಇದ್ದಾರೆ. ಆ ಮೂಲಕವಾಗಿ ಹಾಗೆ ಹೇಳ್ತಾ ಇದ್ದಾರೆ. ನಿಜವಾಗಿ ನಮ್ಮ ಕರ್ನಾಟಕ ಹಿಂದೂ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ಕಾಯ್ದೆ 1997, ಅದು 2003ರಲ್ಲಿ ಜಾರಿಗೆ ಬಂದಿದೆ. ಅದರಲ್ಲಿ ಸೆಕ್ಷನ್ 17 ಅಂತ ಉಂಟು. ಅದರಲ್ಲಿ ಸಾಮಾನ್ಯ ಸಂಗ್ರಹಣಾ ನಿಧಿ. ದೇವಸ್ಥಾನದಲ್ಲಿ ಎಲ್ಲ ಖರ್ಚು ವೆಚ್ಚಗಳು ಹೋಗಿ, ಅಭಿವೃದ್ಧಿ ಕಾರ್ಯಗಳು ಮಾಡಿದರೆ ಅಭಿವೃದ್ಧಿ ಕಾರ್ಯಗಳದ್ದು ಖರ್ಚು ವೆಚ್ಚ ಹೋಗಿ ಏನು ಹಣ ಉಳಿತದೆ, ಆ ಉಳಿದ ಹಣದಲ್ಲಿ 10% ಏನು ಹಣ ಉಂಟು, ಅದು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹೋಗ್ತದೆ, ಸರ್ಕಾರಕ್ಕಲ್ಲ, ಸಾಮಾನ್ಯ ಸಂಗ್ರಹಣಾ ನಿಧಿಗೆ. ಆ ಸಾಮಾನ್ಯ ಸಂಗ್ರಹಣಾ ನಿಧಿಯ ಏನು ಹಣ ಉಂಟು, ಇಲಾಖೆಯಲ್ಲೇ ಇರ್ತದೆ. ಆ ಹಣವನ್ನು ಯಾರ್ಯಾರಿಗೂ ಕೊಡಲಿಕ್ಕಿಲ್ಲ. ನಿಜವಾಗಿ ಅದರ ಉಪಯೋಗಕ್ಕೆ ಸೆಕ್ಷನ್ 19 ಅಂತ ಅದರಲ್ಲಿ ಮಾಡಿದ್ದಾರೆ. ಅದರಲ್ಲಿ ಅದನ್ನು ವೇದ ಪಾಠಶಾಲೆಗಳನ್ನು ಮಾಡಲಿಕ್ಕೆ, ಆಗಮ ಪಾಠಶಾಲೆಗಳನ್ನು ಮಾಡಲಿಕ್ಕೆ, ಸಣ್ಣ ಪುಟ್ಟ ದೇವಸ್ಥಾನಗಳ ಅಭಿವೃದ್ಧಿ ಕಾರ್ಯಕ್ಕಾಗಿ ಅದನ್ನು ಖರ್ಚು ಮಾಡಲಿಕ್ಕೆ, ದೇವಸ್ಥಾನದ ಏನು ನೌಕರರಿದ್ದಾರೆ, ಅವರಿಗೆ ಒಂದಷ್ಟು ಸಹಾಯ ಮಾಡಲಿಕ್ಕೆ ಆ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ತೆಗಿಬೋದು ಅಂತಿದೆ. ಈಗಾಗಲೇ ರಾಮಲಿಂಗಾರೆಡ್ಡಿಯವರು ಅನೌನ್ಸ್ ಮಾಡಿ ದೇವಸ್ಥಾನದ ನೌಕರರ ಮಕ್ಕಳು ಕಲೀಲಿಕ್ಕೆ ಒಂದಷ್ಟು ವಿದ್ಯಾರ್ಥಿ ನಿಧಿಯನ್ನು ಕೊಡಬೇಕು, ಇದೆಲ್ಲ ಕಲ್ಪನೆಯನ್ನು ಇಟ್ಕೊಂಡಿದ್ದಾರೆ. ಕಟೀಲು ದೇವಸ್ಥಾನದ ಇಬ್ಬರು ನೌಕರಿಗೂ ಹೋದ ವರ್ಷ ಅವರ ಮಕ್ಕಳು ಶಾಲೆ ಕಲೀಲಿಕ್ಕೆ ಸಾಮಾನ್ಯ ಸಂಗ್ರಹಣಾ ನಿಧಿಯಿಂದ ಹಣ ಬಂದಿದೆ. ಹೀಗೆ ಸಾಮಾನ್ಯ ಸಂಗ್ರಹಣಾ ನಿಧಿ ಉಪಯೋಗ ಆಗುದು. ಕಟೀಲು ದೇವಸ್ಥಾನದಲ್ಲಿ ನಾವು 2 ವರ್ಷ ಸಾಮಾನ್ಯ ಸಂಗ್ರಹಣಾ ನಿಧಿಯನ್ನು ಕಟ್ಟಲೇ ಇಲ್ಲ. ಯಾಕೆ ಅಂತ ಕೇಳಿದರೆ, ನಮ್ಮ ದೇವಸ್ಥಾನದಲ್ಲಿ ಸೇವಿಂಗ್ಸ್ ಆಗಲಿಲ್ಲ. ಒಂದಷ್ಟು ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದೇವೆ. ಸೇವಾ ದರ ಪರಿಷ್ಕರಣೆ ಆಗದ್ರಿಂದ ಖರ್ಚು ಹೆಚ್ಚಾಗಿದೆ. ಈ ಎಲ್ಲ ಕಾರಣದಿಂದಾಗಿ ನಮ್ಮಲ್ಲಿ ಹಣವೇ ಉಳಿಲಿಲ್ಲ. ಒಂದು ಪೈಸೆ ನಾವು ಸಾಮಾನ್ಯ ಸಂಗ್ರಹಣಾ ನಿಧಿಗೆ ಹಣ ಕಟ್ಟಲಿಲ್ಲ. ಹೀಗೆ ಸರ್ಕಾರ ಈ ಹಣವನ್ನು ತೆಗೆದುಕೊಳ್ತದೆ ಎನ್ನುವಂತಹ ಅಪಪ್ರಚಾರ ಮಾಡ್ತಾ ಇದ್ದಾರಲ್ಲ, ಅವರು ವಿಶೇಷವಾಗಿ ದೇವಸ್ಥಾನಕ್ಕೆ ಯಾರು ಭಕ್ತರು ಬರಬಾರ್ದು, ದೇವಸ್ಥಾನಕ್ಕೆ ಭಕ್ತರು ಹಣ ಹಾಕಬಾರ್ದು, ಹಣ ಹಾಕಿದರೆ ಅದರಿಂದ ಹಿಂದೂಗಳು ಬಲಿಷ್ಠರಾಗ್ತಾರೆ, ಹಿಂದೂಗಳು ಬಲಿಷ್ಠರಾದರೆ ನಮಗೆ ಅವರನ್ನು ಹತ್ತಿಕ್ಕುವುದು ಕಷ್ಟ, ಅದಕ್ಕೋಸ್ಕರ ಹಿಂದೂಗಳನ್ನು ಒಲಿಯಬೇಕೆನ್ನುವಂತಹ ಕುಹಕ ಬುದ್ಧಿ ಇರುವವರು ಮಾತ್ರ ಇದನ್ನು ಈ ರೀತಿಯಾಗಿ ಮಾಡ್ತಾ ಇದ್ದಾರೆ. ನಾನು ಮೊನ್ನೆ ಹೇಳಿದ ಹಾಗೆ ಧರ್ಮಸ್ಥಳ ಕ್ಷೇತ್ರದ ಕುರಿತಾಗಿ ಹೇಳುವಾಗ ಹೇಳಿದ್ದೇನೆ, ಕಟೀಲಿಗೆ ಮತ್ತು ಇನ್ನು ಮುಂದೆ ಬೇರೆ ಕ್ಷೇತ್ರಗಳಿಗೆ ಈ ರೀತಿಯಾಗಿ ಆಕ್ರಮಣ ಮಾಡ್ತಾರೆ ಅಂತ. ಅವರಿಗೆ ಕಟೀಲಿನ ಸೇವಾದರ ಪರಿಷ್ಕರಣೆ ಪಟ್ಟಿ ಎನ್ನುವುದೇನುಂಟು ಅದನ್ನು ಕಟೀಲಿಗೆ ಆಕ್ರಮಣ ಮಾಡಲಿಕ್ಕೆ ಒಂದು ಮಾಧ್ಯಮ ಅಂತ ಕೊಡ್ತಾ ಇದ್ದಾರೆ. ಇದೇ ಇಲ್ಲಿ ಆಗುವಂತಹ ವಿಶೇಷವಾದಂತಹ ಪಿತೂರಿ ಅಂತ ಹೇಳ್ತಾ, ಕಟೀಲು ದೇವಸ್ಥಾನದಲ್ಲಿ ಯಾಕೆ ಸೇವಾದರ ಪರಿಷ್ಕರಣೆ ಮಾಡಬೇಕು, ಸ್ಪಷ್ಟೀಕರಣಗೊಳ್ಳಿಕ್ಕಿದ್ದು ಈ ಸೇವಾದರ ಪಟ್ಟಿಗೂ ಯಾವುದೇ ಸಂಬಂಧ ಇಲ್ಲ. ಇದು ಆಡಳಿತ ಮಂಡಳಿಯೇ ನಿರ್ಣಯ ತೆಗೆದುಕೊಂಡಂತಹ ವಿಚಾರ. ನಮ್ಮ ಕಾಯ್ದೆಯ ರೂಲ್ 33 ಅದರಲ್ಲಿ ಒಂದು ಸಬ್ಸೆಕ್ಷನ್ ಅದರಲ್ಲಿ ಮೆನ್ಷನ್ ಆಗಿದೆ, ದೇವಸ್ಥಾನದಲ್ಲಿ ಆಗತಕ್ಕಂತಹ ಸೇವೆಗಳ ಸೇವಾದರ ನಿಗದಿಪಡಿಸುವುದು ಆಡಳಿತ ಮಂಡಳಿಯವರ ಹಕ್ಕು, ಅದಕ್ಕಿಂತ ಹೆಚ್ಚು ಜವಾಬ್ದಾರಿ. ಈ ದೃಷ್ಟಿಯಿಂದಾಗಿ ಈಗ ನಾವು ಮುಂದಕ್ಕೆ ಹೋಗಿದ್ದೇವೆ. ಇದೇ ರೀತಿ ಅಪಪ್ರಚಾರ ಆಗಿದೆ. ಆ ಸಂದರ್ಭದ ಅಪಪ್ರಚಾರಕ್ಕೆ ದೇವಸ್ಥಾನದಲ್ಲಿ ಸೇವೆ ಆಗುವುದಿಲ್ಲ, ಯಾರು ಸೇವೆ ಹಾಕಬೇಡಿ, ಇಂತಹ ವಿಶಿಷ್ಟವಾದಂತಹ ಒಂದಷ್ಟು ಅಪಪ್ರಚಾರವನ್ನು ಆಗಲೂ ಮಾಡಿದ್ದಾರೆ. 2017ರಲ್ಲಿ ಆರಂಭ ಆದದ್ದು. ಆದರೆ ವಿಚಿತ್ರ 2017ರಲ್ಲಿ ಏನು ಹೇಳಿದ್ದಾರೆ, ಸ್ವಲ್ಪ ಮಟ್ಟಿನ ಸೇವಾ ಸಂಖ್ಯೆ ಕಡಿಮೆ ಆಗಿದ್ದು ಹೌದು. ಅದು ಒಮ್ಮೆ ಬರುವಾಗ ಅವರು ಬಂದಿರ್ತಾರೆ, ಇಲ್ಲಿ ಅಲ್ಲಿಯ ದರ ಗೊತ್ತಿರೋದಿಲ್ಲ. ಮತ್ತು ಒಂದು ವಿಷಯ ಹೇಳಿದರೆ, ಸೇವಾ ದರ ಪಟ್ಟಿಯನ್ನು ನೋಡಿಕೊಂಡು ಸೇವೆಗಾಗಿ ಸಿದ್ಧರಾಗಿ ಬರುವುದು ಕಡಿಮೆ. ಇಲ್ಲಿ ಬಂದ ಮೇಲೆ ಸೇವಾ ಲಿಸ್ಟ್ ನೋಡಿಕೊಂಡು ಹಣ ತೆಗೆಯೋರು ಹೆಚ್ಚಿರುವುದು. ಕೆಲವರು ಮಾತ್ರ ಕಾಯಂ ಬರುವವರು ಮಾತ್ರ ನೋಡ್ತಾರೆ, ಅವರಲ್ಲಿ ಆ ಸಮಯದಲ್ಲಿ ಹಣ ಇರುವುದಿಲ್ಲ, ಇನ್ನೊಂದು ಸಲ ಬಂದು ಆ ಸೇವೆಯನ್ನು ಕೊಡ್ತಾರೆ. ಒಟ್ಟು ದೇವರಿಗೆ ಸೇವೆ ಏನೂ ಕಡಿಮೆ ಆದದ್ದು ನಮಗೆ ಉದಾಹರಣೆಯಾಗಿ ಸಿಗಲಿಲ್ಲ.
ಒಂದರ ಹೇಳಿದ್ರೆ ಲೆಕ್ಕ ಹಾಕಿ ಅಲ್ಲಿಂದ ಇಂದಿನವರೆಗೆ ನೀವು ಇದು ಲೆಕ್ಕ ಹಾಕಿದರೆ ಒಟ್ಟು 8.5 ವರ್ಷ ಆಯಿತು. 8.5 ವರ್ಷದ ಬಳಿಕ ನಾವು ಸೇವಾ ದರವನ್ನು ಪರಿಷ್ಕರಣೆ ಮಾಡ್ತಾ ಇದ್ದೇವೆ. 8.5 ವರ್ಷಗಳಲ್ಲಿ ಎಲ್ಲ ಸೊತ್ತುಗಳಿಗೂ ಗಣನೀಯವಾಗಿ ಏರಿಕೆಯಾದದ್ದು ನಿಮ್ಗೆ ಗೊತ್ತಿರ್ಬೋದು, ಯಾವುದಕ್ಕೂ ಕಡಿಮೆ ಇಲ್ಲ. ಬಟ್ ಈಗ ನಮ್ಮ ದೇವಸ್ಥಾನದಲ್ಲಿ ಈಗ ಟೆಂಡರ್ ಉಂಟು, ಟೆಂಡರ್ ನಾವು ಮುಗಿದ ಮೇಲೆ ಜಾಸ್ತಿ ಆಗ್ತದೆ. ಈಗ ಹೇಳಿದರೆ ಮಾರ್ಕೆಟಲ್ಲಿ ಸಿಕ್ಕಾಪಟ್ಟೆ ಜಾಸ್ತಿ ಉಂಟು. ಈಗ ನಮಗೆ ಬರೋ ತೆಂಗಿನಕಾಯಿದ್ದು 33 ರೂಪಾಯಿ 90 ಪೈಸೆ ನಮಗೆ ಬರತಕ್ಕಂಥ ತೆಂಗಿನಕಾಯಿ. ಹೀಗೆ ಇಷ್ಟು ವ್ಯತ್ಯಾಸಗಳನ್ನು ಇರತಕ್ಕಂತಹ ಸಂದರ್ಭದಲ್ಲಿ ನಾವು ಸೇವೆ ಮಾಡಬೇಕು. ನಿಮ್ಗೆ ಗೊತ್ತಿದ್ದ ಹಾಗೆ ಪ್ರಸಿದ್ಧವಾದಂತಹ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಶ್ಲೇಷ ಬಲಿ ಸೇವೆ ಇದೆ. ಏನು ಕೊಡ್ತಾರೆ? ಒಂದು ತೆಂಗಿನಕಾಯಿ ಹಿಂದಕ್ಕೆ ಕೊಡ್ತಾರೆ, ನಮ್ಗೆ ಕಾಣೋದಷ್ಟೇ. ಎಷ್ಟು ರೇಟ್ ಇದೆ ಅದಕ್ಕೆ? 600 ರೂಪಾಯಿ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ, ನಂಗೆ ಕರೆಕ್ಟ್ ಫಿಗರ್ ಗೊತ್ತಿಲ್ಲ. ಆ ದುರ್ಗಾ ನಮಸ್ಕಾರದಲ್ಲಿ ದುರ್ಗಾ ನಮಸ್ಕಾರ ಹಿಂದಿನಿಂದ ಬಂದಂತಹ ನಮ್ಮ ಪರಂಪರೆಯ ಹಾಗೆ ಸಂಪ್ರದಾಯದಂತೆ ದುರ್ಗಾ ನಮಸ್ಕಾರಕ್ಕೆ 2 ಜನರ ಊಟ ಹಾಕಬೇಕು. ಒಬ್ಬ ದುರ್ಗಾ ನಮಸ್ಕಾರ ಮಾಡೋದಾದರೆ ಅವನ ಲೆಕ್ಕದಲ್ಲಿ 2 ಜನರಿಗೆ ಊಟ ಹಾಕಬೇಕು. ಆಮೇಲೆ ಅವನ ಲೆಕ್ಕದಲ್ಲಿ ಸೇವೆ ಆಗ್ತದೆ, ಸೇವಾ ಒಟ್ಟುವಾಡಿ ಇರ್ತದೆ. ಆಮೇಲೆ ಅವನಿಗೆ ಕೊಡುವಂತಹದ್ದು ಪ್ರಸಾದ ಏನು ಕೇಳಿದರೆ ಒಂದು ತೆಂಗಿನಕಾಯಿ, 2 ಬಾಳೆಹಣ್ಣು, ಆಮೇಲೆ ಒಂದು ಕುಂಕುಮದ ಕಟ್ಟು, ಇದನ್ನೊಂದು 5 ರೂಪಾಯಿ ತೊಟ್ಟೆಲ್ಲ ಕೊಡ್ತೇವೆ. ಆಗ ಒಂದು ದುರ್ಗಾ ನಮಸ್ಕಾರದ ದರ ಎಷ್ಟಾಯ್ತು ಲೆಕ್ಕ ಹಾಕಿ. 60 ರೂಪಾಯಲ್ಲಿ ಇದೆಲ್ಲವೂ ಮಾಡಲಿಕ್ಕೆ ಆಗ್ತದಾ? ಹೂವಿನ ಪೂಜೆ ಹೇಳಿ ನಾವು 120 ರೂಪಾಯಿದ್ದು ಹೂವಿನ ಪೂಜೆ 120 ರೂಪಾಯಿ ಇದ್ದದ್ದನ್ನು 220 ರೂಪಾಯಿ ಮಾಡಿದ್ದಾರೆ. ಹೂವಿನ ಪೂಜೆ ಮಾಡಿಸುವುದಾದರೆ 3 ಜನರ ಆರಾಧನೆಯ ಅವರ ಲೆಕ್ಕದಲ್ಲಿ ಆಗಬೇಕು ಅಂತ ದೇವಸ್ಥಾನದ ನಿಯಮ. ಹಿಂದಿನ ಬಂದಂತಹ ಎಲ್ಲ ಸೇವಾದರ ಪಟ್ಟಿಗಳಲ್ಲೂ ಹಾಗೇ ಇರತಕ್ಕದ್ದು. ಈ ಸಲವೂ ನಾವು ಅಂತಹ ಸೇವಾದರ ಪಟ್ಟಿಯನ್ನೇ ಸಿದ್ಧಪಡಿಸಿದ್ದೆವು. ಇದರಲ್ಲಿ ಭಕ್ತಾದಿಗಳಿಗೆ ಸ್ವಲ್ಪ ಹಣ ಕಡಿಮೆ ಮಾಡಲಿಕ್ಕೆ ನಾವು ಬುದ್ಧಿವಂತಿಕೆ ಮಾಡಿದ್ದೇವೆ. ಲಡ್ಡು ಬದಲು ಲಡ್ಡು ಕಟ್ಟುವಂತಹ ಮಜೂರಿ ಉಳಿತದೆ ಅಂತ ಅದನ್ನು ಮನೋಹರ ಅಂತ ಪ್ರಸಾದ ಆಗ್ತಾ ಇದೆ, ಉಳಿತದೆ ಅನ್ನುವಂತಹ ದೃಷ್ಟಿಯಿಂದ ನಾವು ಕಡಿಮೆ ಮಾಡಿದ್ದೇವೆ. 3 ಜನರ ಆರಾಧನೆಗಿಂತ 50 ರೂಪಾಯಿ ಇಟ್ಟಿದ್ದೇವೆ. 3 ಜನರ ಊಟ 50 ರೂಪಾಯಲ್ಲಿ ಆಗೋದಿಲ್ಲ, ನಮ್ಗೆ ಗೊತ್ತುಂಟು, ನಿಮಗೂ ಗೊತ್ತುಂಟು. ಆದರೆ ನಾವು ಫುಲ್ ಮೀಲ್ಸ್ ನಮ್ಮಲ್ಲಿ ಕೊಡುವಂಥದ್ದು 2 ಹೊತ್ತು ಪಾಯಸದ ಊಟ. 3 ಜನರ ಊಟ 50 ರೂಪಾಯಲ್ಲಿ ಹಾಕಲಿಕ್ಕೆ ಸಾಧ್ಯ ಇಲ್ಲ. ಆದರೆ ನಾವು ಇಟ್ಟದ್ದು 50 ರೂಪಾಯಿ. ಯಾಕಂದರೆ ಒಂದು ಆ ಕ್ರಮ ಮುಂದುವರಿಯಲಿ, ಅಷ್ಟೇ ಹಣ ಬೇಕು ಅಂತ ಲೆಕ್ಕದಲ್ಲಿ ಹಾಕಿದ್ದಲ್ಲ ನಾವು. ಮೊದಲು ನಮ್ಮ ದೇವಸ್ಥಾನಕ್ಕೆ ಬರೋ ಪ್ಲಾಸ್ಟಿಕ್ ತೊಟ್ಟೆ ಬರ್ತಿತ್ತು, ಅದು 25ರಿಂದ 30 ಪೈಸೆಯಲ್ಲಿ ಸಿಗ್ತಿತ್ತು ಒಂದು ತೊಟ್ಟೆ. ಈಗ ಆಗಲ್ಲ, 5 ರೂಪಾಯಿ 6 ರೂಪಾಯಿ ಬೇಕು ಒಂದು ತೊಟ್ಟೆಗೆ. ಆ ಹಣ ಎಲ್ಲಿಂದ ಬರಬೇಕು? ಸೇವೆಯಿಂದಲೇ ಬರಬೇಕು. ಮೊದಲು ನಾವು ಕಟ್ಟಿಗೆಯಲ್ಲಿ ಅಡುಗೆ ಮಾಡ್ತಿದ್ದೆವು, ಪ್ರತಿಯೊಂದು ಮಾಡ್ತಿದ್ದೆವು. ಕಟ್ಟಿಗೆ ಅರಣ್ಯವನ್ನು ಉಳಿಸಬೇಕೆನ್ನುವಂತಹ ದೃಷ್ಟಿಯಿಂದಾಗಿ ಹೋರಾಟ ಆಗುವಾಗ ಕಟ್ಟಿಗೆಯನ್ನು ಆದಷ್ಟು ಕಡಿಮೆ ಮಾಡಿ ಹೇಳೋದಕ್ಕೆ ನಾವು LPG gas use ಮಾಡಿ ಶುರು ಮಾಡಿದ್ದೆವು. ಅದು ಅದಕ್ಕೆ 100 ರೂಪಾಯಿ ಇದ್ದರೆ ಅದಕ್ಕೆ 300 ರೂಪಾಯಿ ಹೆಚ್ಚಾಗ್ತದೆ, 300 ರೂಪಾಯಿಯ ಮೇಲೆ ಆಗ್ತದೆ. ಈ ಖರ್ಚನ್ನು ನಾವು ಹೊಂದಿಸಿಕೊಳ್ಬೇಕು. ಆ ಸಂದರ್ಭದಲ್ಲಿ 2017ನೇ ಇಸ್ವಿಯಲ್ಲಿ ದೇವಸ್ಥಾನದ ಈಗ 47 ಲಕ್ಷ ಬರ್ತದೆ. ಇದನ್ನು ತುಂಬಿಸಬೇಕು. ಇದಕ್ಕಿಂತ ಹೆಚ್ಚಾಗಿ ದೇವಸ್ಥಾನದ ಸಂಬಳ, ಈ ಸಂಬಳ ಎನ್ನುವಂಥದ್ದು ತುಂಬ. ಈಗ ನಾವು ಇನ್ನೊಂದು ನಾನು ಗೂಗಲಲ್ಲಿ ತೆಗೆದಂತ ಆಯಿತು, 33 ರೂಪಾಯಿ 16 ಪೈಸೆ ಇತ್ತು. ಈಗ 90 ರೂಪಾಯಿ 17 ಪೈಸೆ ಇದೆ. ಡೀಸೆಲ್ ನಮ್ಮ ಇದಕ್ಕೆ ಜನರೇಟರ್ ಬೇಕು, ಕರೆಂಟ್ ಹೋದರೆ ಜನರೇಟರ್ ಬೇಕು. ಅದರಿಂದಾಗಿ ನಮ್ಮ ಕೆಲಸ ಮಾಡ್ತೇವೆ. ಇಂತಹ ಹೆಚ್ಚು ಕಮ್ಮಿಗಳು ಇದ್ದದನ್ನು ನಾವು ಸರಿಪಡಿಸುವುದು ಹೇಗೆ, ಇದರ ಹೊಂದಾಣಿಕೆ ಹೇಗೆ? ನಮಗೆ ಕೆಲವು ಉದಾಹರಣೆಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಇದು 33 ರೂಪಾಯಿ 50 ಪೈಸೆ. ಸೋನಾ ಮಸೂರಿ ಅಕ್ಕಿಗೆ 30 ರೂಪಾಯಿ ಇದ್ದದ್ದು 50 ರೂಪಾಯಿ 95 ಪೈಸೆ ಬಂದಿದೆ. ಅದೇ ರೀತಿಯಾಗಿ ಅರಳು ಹುಡಿ 43 ರೂಪಾಯಿ 99 ರೂಪಾಯಿ. ಗ್ಯಾಸನ್ನು ಈಗಾಗಲೇ ಹೇಳಿದೆ ನಾನು. ಒಂದೊಂದು ಈಗ ತೆಂಗಿನಕಾಯಿ ಹುರಿಬೇಕು ಪಂಚಕಜ್ಜಾಯಕ್ಕೆ 120 ರೂಪಾಯಿ ಕೆಜಿ ಸಿಗ್ತದೆ, ಈಗ 360 ರೂಪಾಯಿ, ಕರೆಕ್ಟ್ ತ್ರಿಬಲ್. ಹಾಗಿರುವಾಗ ನಮ್ಮ ಖರ್ಚು ವೆಚ್ಚಗಳನ್ನು ಸರಿದೂಗಿಸುವುದು ಹೇಗೆ ಎನ್ನುವುದನ್ನು ನಾವು ಯೋಚನೆ ಮಾಡಲೇಬೇಕು. ಆ ಖರ್ಚು ವೆಚ್ಚಗಳನ್ನು ನೋಡಲಿಕ್ಕೆ ಹೋದರೆ ಅದಕ್ಕಿಂತ ನಿಮಗೆ ಅದನ್ನು ಹೇಳಿದರೆ ಸಾವಿರ ಇದ್ದದ್ದು ಈಗ 32,29,000. ಅದರಲ್ಲಿ ಅನ್ನದಾನದ ಖರ್ಚು 2 ಕೋಟಿ 18 ಲಕ್ಷ ಇದ್ದದ್ದು 5 ಕೋಟಿ 41 ಲಕ್ಷ ಈಗಿನ ಖರ್ಚು. ಇದು 173 ಆಗಿದೆ. 3,96,54,484 ರೂಪಾಯಿ 2017ರಲ್ಲಿ ನಮಗೆ ಸಂಬಳಕ್ಕೆ ಖರ್ಚಾದರೆ ಈಗ 6,34,48,394, ಸಾಮಾನ್ಯ ಡಬಲ್ ಆಗಿದೆ. ಅದೇ ಶಾಲೆದ್ದು ನೀವು ನೋಡಿದರೆ 3,61,79,463 ಇದ್ದದ್ದು ಈಗ ಈಗಾಗಲೇ ಹೇಳಿದ್ದಾರೆ 10 ಕೋಟಿ 1 ಲಕ್ಷಕ್ಕೆ ನಿಂತಿದೆ. ಇದನ್ನು ಸರಿದೂಗಿಸುವುದು ಎಲ್ಲಿಂದ ನಾವು? ಇಂತಹ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದು ಹೇಗೆ? ಶಾಲಾ ಸಿಬ್ಬಂದಿಗೆ ಗರಿಷ್ಠ ವೇತನ ಇದ್ದದ್ದು 2017ಕ್ಕೆ 60 ರೂಪಾಯಿ 60,268, ಈಗ 1,57,822 ರೂಪಾಯಿ ಸಂಬಳ ಆಗಿದೆ. ಇದು 6ನೇ ವೇತನ ಆಯೋಗದ ರೀತಿಯಲ್ಲಿ ನಾವು ಸಂಬಳ ಕೊಡ್ತೇವೆ. ನಮ್ಮ ಇದರ ಕಾನೂನು ಪ್ರಕಾರ ಸರ್ಕಾರದಲ್ಲಿ ಅನುದಾನಿತ ಶಿಕ್ಷಣ ಸಂಸ್ಥೆಗಳಿಗೆ ಕೊಡುವಷ್ಟು ಕೊಡಬೇಕು ಎನ್ನುವಂಥದ್ದು ಒಂದು ಕಾಯ್ದೆ ಮಾಡಿದ್ದಾರೆ. ಅದು 7ನೇ ವೇತನ ಆಗುವಾಗ ಇದು 2 ಲಕ್ಷ ಹೋಗ್ತದೆ. ಈ ಪರಿಸ್ಥಿತಿಯಲ್ಲಿ ದೇವಸ್ಥಾನದ್ದೇ ಇರಲಿ, ದೇವಸ್ಥಾನ ತೆಗೆದರೂ ಸಹ ನೀವು ದೇವಸ್ಥಾನದವರ ಒಬ್ಬನ ನಮ್ಮ ಶಾಲೆ ಡಿ ಗ್ರೂಪ್ ತೆಗೆದರೆ ನಾವು 27,000 ರೂಪಾಯಿ ಇದ್ದರೆ ಈಗ 69,000 ಸಂಬಳ ಆಗಿದೆ ಡಿ ಗ್ರೂಪ್ ನೌಕರರು ಶಾಲೆಯಲ್ಲಿ. ದೇವಸ್ಥಾನದಲ್ಲಿ ಇರುವವರದ್ದು ಸಹ ಮೊದಲು ಗರಿಷ್ಠ ವೇತನ 32,000 ಇದ್ದದ್ದು ಹೊರಾಂಗಣ, ಈಗ 81,000 ಆಗಿದೆ. ಒಳಾಂಗಣ ಬರುವುದಿಲ್ಲ, ಒಳಾಂಗಣಕ್ಕೆ ಸೇವಾ ಕಮಿಷನ್ ಸಿಗುವಂಥದ್ದು. ಹೊರಾಂಗಣ ನೌಕರಿಗೆ 32,183 ಗರಿಷ್ಠ ವೇತನ ಇದ್ದ ವ್ಯಕ್ತಿಗೆ ಈಗ 81,125 ರೂಪಾಯಿ ಆಗಿದೆ.
ಈ ಎಲ್ಲ ಖರ್ಚು ವೆಚ್ಚಗಳನ್ನು ನಾವು ತುಂಬಿಸುವುದಿಲ್ಲ. ಅದರ ಒಟ್ಟಿಗೆ ದೇವಸ್ಥಾನದ ಅಭಿವೃದ್ಧಿ. ಈಗ ನೀವು 2017ಕ್ಕೆ ಸನತ್ ಕುಮಾರ್ ಶೆಟ್ಟಿಯವರು ಚಾರ್ಜ್ ತಗೊಂಡಿದ್ದಾರೆ. ವಾಸುದೇವ ಮತ್ತು ಅವರು ಸೇರಿ ದೇವಸ್ಥಾನದ ಅಭಿವೃದ್ಧಿಯನ್ನು ನೀವೇ ನೋಡ್ತಾ ಇದ್ದೀರಿ. ಅಭೂತಪೂರ್ವವಾಗಿ ಕಟೀಲಿನ ಅಭಿವೃದ್ಧಿ ನಡೀತಾ ಉಂಟು. 2017ನೇ ಇಸ್ವಿಯಲ್ಲಿ ಅಭಿವೃದ್ಧಿ 1 ಕೋಟಿ ಆಗಿದ್ರೆ ಈಗ 3 ಕೋಟಿಗಿಂತಲೂ ಹೆಚ್ಚು ನಾವು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಸರ್ಕಾರ ಇದು ಇಲಾಖೆಯಿಂದ ಅನುಮತಿ ಬರುವುದು ನಿಧಾನ ಆಗೋದ್ರಿಂದ, ಇಲ್ಲಾಂದರೆ 7-8 ಕೋಟಿ ಕೆಲಸ ಮಾಡಲಿಕ್ಕೂ ನಮ್ಮಲ್ಲಿ ಬೇಕಾದಂತಹ ಯೋಜನೆಗಳು ನಾವು ಇಟ್ಟುಕೊಂಡೇ ಆ ಕೆಲಸವನ್ನು ನಾವು ಮಾಡ್ತಾ ಇದ್ದೇವೆ. ಹೀಗೆ ಇಷ್ಟೆಲ್ಲ ನಾವು ಮಾಡುವಾಗ ಅದಕ್ಕೆ ಇದು ಸಾಮಾನ್ಯವಾಗಿ ಆ ಖರ್ಚು ಎನ್ನುವುದು ಆಗಲೇಬೇಕು, ಸಹಜ ಪ್ರಕ್ರಿಯೆ ಅದು. ಈಗಾಗಲೇ ಹೇಳಿದಾಗೆ ಕೆಲವೆಲ್ಲ ಅದರಲ್ಲಿ ಊಟ ಹಾಕಬೇಕು ಅಂತ ಉಂಟು, ಅದರ ಖರ್ಚು ಹೆಚ್ಚಾಗಿದೆ. ಅದನ್ನು ನಾವು ಅದನ್ನು ಕಡಿಮೆಯಲ್ಲಿ ತೋರಿಸ್ತಾ ಇದ್ದೇವೆ. ಮೊದಲು ಇಲ್ಲದೇ ಇರುವಂತಹ ಸೆಕ್ಯೂರಿಟಿ ಇರುವಂತಹ ಒಂದು ಹೊಸದಾದಂತಹ ವ್ಯವಸ್ಥೆ ಮಾಡಬೇಕಾದಂಥ ಅನಿವಾರ್ಯತೆ ಬಂತು. ಮೊದಲು ಇರಲೇ ಇಲ್ಲ ಸೆಕ್ಯೂರಿಟಿ ಅನ್ನುವಂಥ ಒಂದು ಕಾನ್ಸೆಪ್ಟೇ ಇರಲಿಲ್ಲ. ಆ ಚೆಕ್ಕಿಂಗ್, ಆ ಫೈರ್ ಅದು ಯಾವುದೂ ಇಲ್ಲ. ಅದರಂತಹ ಖರ್ಚುಗಳು ಈಗ ತುಂಬ ಆಗಿದೆ. ತುಂಬ ಆದ್ಯತೆ ಕೊಡ್ತಾ ಇದ್ದೇವೆ. CCTV ಎನ್ನುವಂಥದ್ದು, CC camera ಎನ್ನುವುದು ಹೊಸ ಕಾನ್ಸೆಪ್ಟ್, ಅದನ್ನು ಜಾರಿಗೆ ಮಾಡಿದ್ದೇವೆ. ಈ ಎಲ್ಲ ವ್ಯವಸ್ಥೆಗಳು ನಮ್ಮಲ್ಲಿ ಇರುವಾಗ ಖರ್ಚು ವೆಚ್ಚ ಹೆಚ್ಚಾಗಿದೆ. ಹಾಗಾದ್ರೆ ಈ ಇನ್ಕಮ್ ಬರಲಿಕ್ಕೆ ನಾವೇನಾದರೂ ಬೇರೆ ಇದು ಮಾಡಿದ್ದೇವೆ ಹೇಳಿದ್ರೆ, ಪಾರ್ಕಿಂಗ್ ಅಂತೇಳಿ ನಾವು ಆಡಳಿತ ಮಂಡಳಿ ಕಮಿಷನರ್ನ ನಿರ್ದೇಶನ ಮೇರೆಗೆ ನಾವು ಒಂದು ಏಲ ಮಾಡಲಿಕ್ಕೆ ಮಾಡಿದ್ದೇವೆ. ಆದರೆ ನಮಗೆ ಅದು ಬೇಡ ಅಂತ ಖಂಡಿತ ಅದನ್ನು ಹಿಂದಕ್ಕೆ ಪಡ್ಕೊಂಡಿದ್ದೇವೆ. ಪಾರ್ಕಿಂಗ್ ಫೀ ಈಗ ಪುನಃ 60 ಸೆನ್ಸ್ ನಾವು ಪಾರ್ಕಿಂಗನ್ನು ನಾವೊಂದು 50 ಲಕ್ಷ ರೂಪಾಯಿಯಲ್ಲಿ ಮಾಡಿದ್ದೇವೆ. ಆದರೂ ಪಾರ್ಕಿಂಗ್ ಫೀಸ್ ತಗೊಳ್ಳೋದಿಲ್ಲ ನಾವು. ಶೌಚಾಲಯ, ಇಷ್ಟು ಕ್ಲೀನಾದ ಶೌಚಾಲಯ ನಿಮಗೆ ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಎಲ್ಲಿಯೂ. ಆ ಶೌಚಾಲಯವು ಎಲ್ಲರ ಉಪಯೋಗಕ್ಕೆ ಫ್ರೀ. ಚಪ್ಪಲಿ ಸ್ಟ್ಯಾಂಡಿಗೆ ನಾವು ಒಂದು ಚಪ್ಪಲಿಗೆ 2 ರೂಪಾಯಿ ಹಾಗೆ ತಗೊಂಡು ನಾವು ಏಲ ಮಾಡಿ ಕೊಡ್ತಾ ಇದ್ದೇವೆ. ಈಗ ಚಪ್ಪಲಿ ಸ್ಟ್ಯಾಂಡಿಯು ಫ್ರೀಯೇ, ಏನೂ 1 ರೂಪಾಯಿ ಯಾರಿಗೂ ನಾವು ಕೊಡಲಿಕ್ಕಿಲ್ಲ. ಈ ರೀತಿಯಾಗಿ ನಾವು ದೇವಸ್ಥಾನದಿಂದ ಮೇಂಟೈನ್ ಮಾಡ್ತಾ ಇದ್ದೇವೆ. ಹೀಗಿರುವಾಗ ಈ ಖರ್ಚು ವೆಚ್ಚಗಳನ್ನು ತುಂಬಿಸಲಿಕ್ಕೆ ನಮಗಿರತಕ್ಕ ದಾರಿ ಯಾವುದು? ಮೊದಲಾದರೆ ದೇವಸ್ಥಾನಕ್ಕೆ ಒಂದಷ್ಟು ಜಮೀನು ಅಂತಿತ್ತು. ಆ ಜಮೀನೆಲ್ಲ ಈಗ ಹೋಗಿದೆ, ಜಮೀನು ಇಲ್ಲ. ನಮ್ಮಿಂದ ಹೋದ ಜಮೀನನ್ನು ತಗೊಳ್ಳಿಕ್ಕೆ ಹಣ ಕೊಟ್ಟು ತಗೊಳ್ಬೇಕಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ಈಗ ಬಂದ ಭಕ್ತಾದಿಗಳ ಆದಾಯ, ದೇಣಿಗೆ ಬಿಟ್ಟರೆ ಬೇರೆ ಇಲ್ಲ ನಮಗೆ. ಆ ದೇಣಿಗೆಯನ್ನು ಉಪಯೋಗಿಸಿಕೊಂಡೇ ನಾವು ಎಲ್ಲ ಇಂಪ್ರೂವ್ಮೆಂಟ್ ಮಾಡೋದು. ಆ ದೇಣಿಗೆ ಹೇಗೆ ಬರ್ತದೆ ಹೇಳಿದರೆ, ಒಂದು ಸ್ವಲ್ಪ ಹುಂಡಿಯಲ್ಲಿ ಹಾಕಿ ಬರ್ತದೆ, ಮತ್ತು ಸ್ವಲ್ಪ ಮಹಾನುಭಾವರು, ಸ್ವಲ್ಪ ಹಣ ಇದ್ದವರು ಅನ್ನದಾನ ಇತ್ಯಾದಿಗಳು ಕೊಡೋದ್ರಿಂದ ಬರ್ತದೆ. ಅದು ಬಿಟ್ಟರೆ ಈ ಸೇವೆಗಳ ಹಣದಿಂದ ಬರ್ತದೆ. ಹೆಚ್ಚಾಗಿ ನಮ್ಮ ದೇವಸ್ಥಾನಕ್ಕೆ ಆದಾಯ ಬರೋದು ಸೇವೆಗಳಿಂದ. ಆ ಸೇವಾ ದರ ನಷ್ಟಕ್ಕೆ ಹೋದರೆ ದೇವಸ್ಥಾನವನ್ನು ಸರಿದೂಗಿಸಲಿಕ್ಕೆ, ನಾವು ಖರ್ಚನ್ನು ಸರಿದೂಗಿಸಲಿಕ್ಕೆ ಸಾಧ್ಯವೇ ಇಲ್ಲ. ಸರ್ಕಾರದ ನಿಯಮ ಪ್ರಕಾರ ನಮಗೆ ಬಂದ ಹಣದಲ್ಲಿ 10% ನಾವು ರಿಸರ್ವ್ ಫಂಡ್ ಅಂತ ಇಡಲೇಬೇಕು, ಖರ್ಚು ಮಾಡಲಿಕ್ಕೆ ರೈಟೇ ಇಲ್ಲ ನಮಗೆ.
ಹಾಗಿರುವಾಗ ಉಳಿದ 90%ಲ್ಲಿ ದೇವಸ್ಥಾನವನ್ನು ಸುಧಾರಿಸ್ಬೋದು. ಇದಕ್ಕೆ ನಮಗೆ ಯಾವ ಒಂದಾ ನಾವೇನು ಮಾಡಬೇಕು, ಶಾಲೆ ಕಾಲೇಜುಗಳು ನಿಲ್ಲಿಸಬೇಕು, ರಿವೈಸ್ ಮಾಡಲಿಕ್ಕೆ ಆಗೋದಿಲ್ಲ ಅಂತಂದರೆ, ಅಥವಾ ಊಟ ನಿಲ್ಲಿಸಬೇಕು. ಈಗ ಏನಾದರೂ ಮಾಡಿ ಸರಿದೂಗಿಸಬೇಕು ಅಷ್ಟೇ. ಗೋಶಾಲೆಯನ್ನು ನಾವು ಆರಂಭಿಸಿದ್ದೇವೆ, ಎಲ್ಲರ ಒತ್ತಾಯಕ್ಕೆ ಈಗಲೆಲ್ಲ ಸಂತೋಷದಲ್ಲೇ ಇದ್ದಾರೆ. ಆ ಗೋಶಾಲೆ ವಸ್ತು ಅದು ಮೊದಲು ಇರದೇ ಇರತಕ್ಕಂಥ ವ್ಯವಸ್ಥೆ, ಅದರ ಖರ್ಚು ವೆಚ್ಚಗಳು ನೋಡಬೇಕು. ಈ ಎಲ್ಲ ಖರ್ಚು ವೆಚ್ಚಗಳಿಗೆ ಸರಿದೂಗಿಸುವ ದೃಷ್ಟಿಯಲ್ಲಿ ನಾವು ಯೋಚಿಸಿದ್ವಿ. ಅದಕ್ಕಿಂತ ಹೆಚ್ಚಾಗಿ ಈಗಿರತಕ್ಕಂತಹ ದಿನಸಿ ಸಾಮಗ್ರಿಗಳ ಕಾಲಧಾರಣೆಗೆ ನಾವು ಹಲವಾರು ಸೇವೆಗಳು ನಷ್ಟದಲ್ಲಿ ನಡೆಯುವುದರಿಂದಾಗಿ ನಾವು ಸೇವಾದರ ಪರಿಷ್ಕರಣೆ ಅನಿವಾರ್ಯ. ಅದರಲ್ಲಿಯೂ ರಂಗಪೂಜೆಗೆ ನಾವು ಲೆಕ್ಕ ಮಾಡಿದ ಹಿಂದೆ ಇರುವಂತಹ ಸಿಸ್ಟಮಲ್ಲಿ ಲೆಕ್ಕ ಮಾಡಿದರೆ 8,000 ರೂಪಾಯಿ ಆಗ್ತದೆ ಈಗಿನ ಕಾಲಧಾರಣೆ ಪ್ರಕಾರ. 8,000 ಇದ್ದರೂ, ಆಗ 8,000 ಇದ್ದರೂ ಇದಾಗ್ತದೆ. ಯಾಕಂದರೆ ಒಂದು ರಂಗಪೂಜೆ ಬರೋರು ಸರಾಸರಿ 30 ಜನ ಬರ್ತಾರೆ, ಅವರದ್ದೆಲ್ಲ ಊಟ ಖರ್ಚುಗಳೆಲ್ಲ ನೋಡಬೇಕು. ಹಾಗೆಲ್ಲ ನೋಡೋದಲ್ಲ, ನಾವು ನಮ್ಮ ವ್ಯವಸ್ಥೆಯಲ್ಲಿ ನೋಡ್ಕೊಳ್ಳೋದು. ಈಗ ಅದನ್ನು ಭಕ್ತಾದಿಗಳು ಹೆಚ್ಚಾಗ್ತದೆ ಅಂತ ಮ್ಯಾನೇಜ್ ಮಾಡಿ ಈಗ ಒಮ್ಮೆಲೆ ಹೆಚ್ಚು ಮಾಡೋದು ಬೇಡ ಅಂತೇಳಿ ದೇವಸ್ಥಾನಕ್ಕೆ ಲಾಸ್ ಎನ್ನುವುದನ್ನು ದಾಖಲೆ ಮಾಡಿ ಅದನ್ನು 6,000ಕ್ಕೆ ನಿಗದಿಪಡಿಸಿ ನಾವು ಜಾರಿಗೆ ತಂದಿದ್ದೇವೆ. ಸೇವಾ ಇದು ಹೂವಿನ ಪೂಜೆಗೆ ನಮ್ಮ ಮಾಮೂಲು ಲೆಕ್ಕ ಹಾಕಿದ್ರೆ 250, 260 ರೂಪಾಯಿ ಆಗ್ತದೆ. ನಾನು ಹೇಳಿದಾಗೆ ಊಟದ ಖರ್ಚನ್ನು 3 ಜನರಿಗೆ 50ಕ್ಕೆ ಮಿತಿಗೊಳಿಸಿ ಇದನ್ನು 220ಕ್ಕೆ ಇಳಿಸಿದೆ. 184% ಹೂವಿನ ಪೂಜೆಗೆ ಏರಿಸಿದ್ದಾರೆ ಅಂತ ಎನ್ನುವಂಥದ್ದು ಒಂದು ವಾಟ್ಸಪ್ಗಳು ತಿರುಗೋದು. ಕರೆಕ್ಟ್ ಲೆಕ್ಕ ಆಗ್ತದೆ ಕೊಡ್ತದೆ. 184% ಅಲ್ಲ, 100% ಹೇಳಿ ಏರಿಸಿದ್ದು ಹೇಳಿದರೂ ಸಹ 120ದ್ದು 240 ಆಗಬೇಕು. ಇಲ್ಲಿ ಅದು 220, ಇದು 80ರ ಆಸುಪಾಸು ಶೇಕಡ ಏರಿಸಿದ್ದು. ಅದರಲ್ಲಿ ಹೂವಿನ ಪೂಜೆಯಲ್ಲಿ ಹಾಕುವಂಥದ್ದು ಪ್ರಧಾನ ಪ್ರಸಾದ ಒಂದು ಪಂಚಕಜ್ಜಾಯ ಮತ್ತೊಂದು ಲಾಡು. ಪಂಚಕಜ್ಜಾಯ ಎನ್ನುವುದರಲ್ಲಿ ಪಂಚಕಜ್ಜಾಯ ಹುಡಿ ಅಂತ ಏನು ಹೇಳಿದ್ದೇನೆ, ಇದರದ್ದು ಹುಡಿ ಅದು ಮೇಯ್ನ್ ಆಗಬೇಕಿದ್ದದ್ದು ಅದಕ್ಕೆ ತೆಂಗಿನಕಾಯಿ ಹುಡಿ, ಅದು 125 360 ಆಗಿದೆ, ತ್ರಿಬಲ್. ಅದೇ ರೀತಿ ಇದು ತುಪ್ಪ KMF ಅಂತ ಕೊಡೋದು, ನಮಗೆ ಅವರು ಚೀಪಲ್ಲಿ ಕೊಡ್ತಾ ಇದ್ದಾರೆ, ಅದು ಮಾರ್ಕೆಟ್ ರೇಟಲ್ಲಿ ಕೊಡ್ತಾ ಇಲ್ಲ. ಆದರೂ ನಮಗೆ 1.5 ಪಟ್ಟು ಹೆಚ್ಚಾಗಿದೆ. ಇದನ್ನು ಸರಿದೂಗಿಸುವುದು ಹೇಗೆ? ಇದನ್ನು ಸರಿದೂಗಿಸುವ ಸಲುವಾಗಿ ಸೇವಾ ದರ ಪರಿಷ್ಕರಣೆ ಸಾಮಾನ್ಯ 2-3 ವರ್ಷಕ್ಕೊಮ್ಮೆ ಸೇವಾ ದರ ಪರಿಷ್ಕರಣೆ ಮಾಡಿ ಅಂತ ಎನ್ನುವಂತಹ ನಿರ್ದೇಶನ ಇದೆ ನಮಗೆ. ಆದರೆ ನಾವು ಭಕ್ತಾದಿಗಳಿಗೆ ಹೊರೆ ಮಾಡಬಾರ್ದು ಅಂತ ಹೇಳುವ ದೃಷ್ಟಿಗೋಸ್ಕರ ಹಾಗೆ ಮಾಡುವುದಿಲ್ಲ. ಸೇವಾ ದರ ಏರಿದರೂ ಸಹ ಇದು ತಾತ್ಕಾಲಿಕ ಎನ್ನುವ ದೃಷ್ಟಿಯಿಂದಾಗಿ ಕಡಿಮೆ ಆಗ್ಬೋದು, ಕಡಿಮೆ ಆಗ್ಬೋದು ಅಂತ ನಾವು ಮುಂದೆ ಹಾಕಿದ್ದೇವೆ. ನಾವು ಆಬ್ಜೆಕ್ಷನ್ ಕಾಲ್ ಫಾರ್ ಮಾಡಿದ್ದೇವೆ. ಸೇವಾ ದರ ಪಟ್ಟಿಯನ್ನು ನಾವು ಪರಿಷ್ಕರಿಸ್ತಾ ಇದ್ದೇವೆ. ಯಾರಾದರೂ ಆಕ್ಷೇಪಣೆ ಇದ್ದರೆ ಆಕ್ಷೇಪಣೆ ಹಾಕ್ಬೋದು. ದೇವಸ್ಥಾನದ ನೋಟಿಸ್ ಬೋರ್ಡು ಮತ್ತು ಎಲ್ಲ ಸ್ಥಳೀಯ ಸಂಸ್ಥೆಗಳು ಮತ್ತು ಈ ಬ್ಯಾಂಕ್, ಪೋಸ್ಟ್ ಆಫೀಸ್ ಮತ್ತು ಪಟ್ಟಣ ಪಂಚಾಯತ್ ಎಲ್ಲ ಕಡೆಯಲ್ಲಿ, DC office, AC office ಎಲ್ಲ ಕಡೆಯಲ್ಲೂ ನಾವು ಆಕ್ಷೇಪಣೆಗಳನ್ನು ಪ್ರಕಟಿಸಿದ್ದೇವೆ. ಯಾರೂ ಆಕ್ಷೇಪಣೆ 1-1.5 ವರ್ಷದಿಂದ ಯಾರೂ ಹಾಕಲಿಲ್ಲ.
ಈಗ ಸೇವಾದರ ನಿಗದಿ ಮಾಡಿದ ಮೇಲೆ, ಯಾಕೆ ಹೇಳಿದರೆ ಅವ್ರು ದೇವಸ್ಥಾನ ನೋಡುವುದೇ ಇಲ್ಲ, ದೇವಸ್ಥಾನ ನೋಡುವವರೆಲ್ಲೋ. ಸೇವಾದರ ನಿಗದಿ ಆಯ್ತಲ್ಲ, ನಾವು ಪೇಪರಲ್ಲಿ ಕೊಟ್ಟೆವು ಮತ್ತು ಇಲ್ಲಿ ಬೋರ್ಡ್ ಹಾಕಿದ್ದೇವೆ. ನಿಗದಿಯಾದ ಮೇಲೆ ಆಕ್ಷೇಪಣೆ ಮಾಡಿ ಹಿಂದೂ ದೇವಸ್ಥಾನಗಳಿಗೆ ಹಿಂದೂ ಭಕ್ತರು ಬರುವುದನ್ನು ಕಡಿಮೆ ಮಾಡಬೇಕು, ದೇವಸ್ಥಾನಕ್ಕೆ ಆದಾಯ ಕಡಿಮೆ ಮಾಡಬೇಕು, ಹಿಂದೂಗಳ ಒಂದು ಒಗ್ಗಟ್ಟನ್ನು ಪ್ರತಿಷ್ಠಿಸುವಂತಹ ಕೇಂದ್ರ ದೇವಸ್ಥಾನ, ಆ ದೇವಸ್ಥಾನವನ್ನು ಇಲ್ಲವಾಗಿಸಬೇಕು ಎನ್ನುವಂತಹ ಉದ್ದೇಶದಿಂದ ಕೆಲವರು ಮಾಡಿದ್ದು. ಅದರೊಂದಿಗೆ ಸಿದ್ದರಾಮಯ್ಯನ ವಿಚಾರದಲ್ಲಿ ಇರ್ಬೋದು, ಒಂದಷ್ಟು ವಿರೋಧಿಗಳು ಅಂತ ಇದ್ದೇ ಇರ್ತಾರೆ, ರಾಜಕೀಯ ವಿರೋಧಿಗಳಿರ್ತಾರೆ. ಈ ರಾಜಕೀಯ ವಿರೋಧಿಗಳಿಗೆ ಅವರನ್ನು, ಸಿದ್ದರಾಮಯ್ಯನನ್ನು ವಿರೋಧಿಸಲಿಕ್ಕೆ ಕಟೀಲು ದೇವಸ್ಥಾನ ಒಂದು ಅಸ್ತ್ರ ಆಗಿ ಬಳಸಿದ್ದಾರೆ ಅಷ್ಟೇ. ಇಷ್ಟೇ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಎಲ್ಲ ಪತ್ರಿಕಾ ಮಾಧ್ಯಮ ತಮ್ಮ ಪತ್ರಿಕೆಯಲ್ಲಿ ಪ್ರಕಟಿಸಿ ತೆಗೀಬೇಕು ಅಂತ ಈ ಮೂಲಕ ವಿನಂತಿಸ್ತಾ ಇದ್ದೇನೆ.
ಆಡಳಿತ ಮಂಡಳಿಯ ಪರವಾಗಿ ನೀವು
ಕೊಡ್ತಾ ಇದೆ. ಇಷ್ಟು ಹೇಳಿಯೂ ಇನ್ನೂ ಸಿದ್ದರಾಮಯ್ಯನ ಹೆಸರು ಹಾಕಿದರೆ ಅವರು ಕಾನೂನು ಕ್ರಮ ತಗೊಂಡ್ರೆ ನಾವೇನು ಹೊಣೆಗಾರರಲ್ಲ. ಕಾರ್ಯಗಳು ಎನ್ನುವಂಥದ್ದು ರೂಲ್ 33, ಅದರಲ್ಲಿ ಸಬ್ ರೂಲ್ 2, ಅದರಲ್ಲಿ ಮತ್ತೆ ಪುನಃ ಸಬ್ ರೂಲ್ 6, ಅದರಲ್ಲಿ ಏನು ಬರೆದಿದ್ದಾರೆ? ಸಂಸ್ಥೆಗಳಲ್ಲಿ ನೀಡಲಾಗುವ ಸೇವೆಗಳಿಗೆ ಸೇವಾ ಶುಲ್ಕವನ್ನು ನಿಗದಿಪಡಿಸುವುದು ಮತ್ತು ಅವುಗಳಿಗೆ ಸಂಬಂಧಿಸಿದ ಇತರ ವಿಷಯಗಳನ್ನು ನಿರ್ಧರಿಸುವುದು, ಇದು ವ್ಯವಸ್ಥಾಪನಾ ಸಮಿತಿಯ ಅಧಿಕಾರಗಳು. ಹೇಳಿದರೆ ನಮ್ಮ ಯಾರು ಎಲ್ಲಿ ಆನುವಂಶಿಕ ಮುಕ್ತೇಸರಿರ್ತಾರೆ ಅವರ ಕಾರ್ಯಗಳು. ಆನುವಂಶಿಕ ಮುಕ್ತೇಸರಲ್ಲಿ ವ್ಯವಸ್ಥಾಪನಾ ಸಮಿತಿಯ ಎಲ್ಲ ಅಧಿಕಾರಗಳು ಇರ್ತದೆ ಅಂತ ಹೇಳಿ ಸೆಕ್ಷನ್ 25 ಹೇಳ್ತದೆ. ಹಾಗಾಗಿ ಅವರ ಪ್ರಕಾರ್ಯಗಳು ಅವ್ರು ಮಾಡಲೇಬೇಕಾದದ್ದು.
ಸಚಿವರೊಂದು ಹೇಳಿ.
ಇಲ್ಲ. ಮತ್ತೆ 2015ರಲ್ಲಿ ಆವಾಗ ಇಲ್ಲಿ ಆಡಳಿತಾಧಿಕಾರಿಗಳಿದ್ದರು, ಆಡಳಿತ ಲಿಂಗಯ್ಯ ಅಂತ ಆಡಳಿತಾಧಿಕಾರಿಗಳು. ಆಗ ನಾವು ಚಿನ್ನದ ರಥದ ಸೇವೆಯನ್ನು ನಿಗದಿಪಡಿಸಿದ್ದು ಫಸ್ಟ್ ಟೈಮ್. ಆಗ ಒಪ್ಪಿಸಿದ್ದಷ್ಟೇ. 50,000 ನಿಗದಿ ಮಾಡಿ ಕಮಿಷನರಿಗೆ ಕಳಿಸಿದ್ದೇವೆ. ಧಾರ್ಮಿಕ ಪರಿಷತ್ತು ಆಗಲೂ ಇತ್ತು, ಇವತ್ತಿಗೂ ಅನುಮೋದನೆ ಬರಲಿಲ್ಲ. 2014 ಈಗ ನಾವು ಏನು ದರ ಇದೆ ಈಗ ನಮ್ಮಲ್ಲಿ ದೇವಸ್ಥಾನದಲ್ಲಿ, ಅದನ್ನು ಶಾಂತಕುಮಾರ್ ಶೆಟ್ಟಿ ಮತ್ತು ವಾಸ್ತುಲಾಲ್ ಸೇರಿ ಅದಕ್ಕೆ ಕಮಿಷನರಿಗೆ ಬರೆದಿದ್ದಾರೆ. ಇವತ್ತಿಗೂ ಅನುಮೋದನೆ ಬರಲಿಲ್ಲ. ನಾನು ಈ ಕುರಿತಾಗಿ ನಾನು ಧಾರ್ಮಿಕ ದತ್ತಿ ಆಯುಕ್ತರ ಆಫೀಸಿಗೆ ಹೋಗಿ ದಯವಿಟ್ಟು ನಮಗೆ ಅಪ್ರೂವಲ್ ಕೊಡಿ ಅಂತ ಕೇಳಿದೆ. ಇದು ನಿಜವಾಗಿ 1/10/2016ರಲ್ಲಿ ಜಾರಿ ಬರಬೇಕಿತ್ತು, ಬರಲಿಲ್ಲ. ನಾವು ಮುಂದೆ ಹಾಕಿದ್ವಿ, ಯಾಕಂದರೆ ಅಪ್ರೂವಲ್ ಬರಲಿಲ್ಲ. ಹಾಗೆ ಕೇಳಲಿಕ್ಕೆ ಹೋಗುವಾಗ ನಮಗೆ ಅಪ್ರೂವಲ್ ಕೊಡಲಿಕ್ಕೆ ಪ್ರೊವಿಷನ್ ಎಲ್ಲಿ ಉಂಟು ನಮ್ಮಲ್ಲಿ ಕೇಳ್ತಾ ಇದ್ದಾರೆ ಎಂಡೋಮೆಂಟ್ ಕಮಿಷನರ್ ಆಫೀಸಿಂದ. ಓ, ನಿಮಗೆ ಪ್ರೊವಿಷನ್ ಇರುವಾಗ ನಾವು ಬರೆದ ತಪ್ಪು ಅಂತೇಳಿ ನಾವು ಜಾರಿಗೆ ತಂದಿದ್ದೇವೆ. ಜಾರಿಗೆ ತಂದು ಈಗ 8.5 ವರ್ಷ ಆಗಿ ಆಯಿತು. ಈಗ ಪುನಃ ಅದರ ಪ್ರೊವಿಷನ್ ಉಂಟು, ಯಾವ ಪ್ರೊವಿಷನ್ ಉಂಟು ಅಂತ. ಆಗ ಇಲ್ಲ ಅಂತ ಓರಲ್ಲಿ ಹೇಳಿದರು, ಉಂಟು ಹೇಳೋದಕ್ಕೆ ಎಲ್ಲಿಯೂ ಎಂಡೋಮೆಂಟ್ ಕಾನೂನಲ್ಲಿ ಇಲ್ಲ. ಯಾವ ಪ್ರೊವಿಷನ್ ಉಂಟು ಅಂತ ಹೇಳಿದ್ರು.
ತಪ್ಪು ಮಾಹಿತಿ ಹೋಗಿದ್ದಿರ್ಬೋದು ಅಷ್ಟೇ ವಿನಃ ಬೇರೆ ಇಲ್ಲದ್ರೆ ಅವರಿಗೆ ಹಾಗೆ ಮಾಡಲಿಕ್ಕಿಲ್ಲ. ಅದನ್ನು ಪ್ರೊವಿಷನ್ ಇಡಬೇಕು ಅಂತಿದ್ದೇವೆ. ಮುಂದಿನ ದಿನಗಳಲ್ಲಿ ಅದನ್ನು ಸಹ ಆಡಳಿತ ಮಂಡಳಿ ಮಾಡ್ತದೆ. ಪ್ರಸಾದ ರೂಪದಲ್ಲಿ ಕೊಡ್ತೇವೆ. ಅದೇ ರೀತಿಯಾಗಿ ರಂಗಪೂಜೆಯ ಸೇವೆ ಮಾಡಿದವರಿಗೆ ಈಶ್ವರಿಗೆ 300 ರೂಪಾಯಿಯ ಸೀರೆಯನ್ನು ಪ್ರಸಾದ ರೂಪದಲ್ಲಿ ಕೊಡ್ತೇವೆ. ಮೊದಲಿರಲಿಲ್ಲ ಸೇವಾ ಇದು. ಸೀರೆಗಳ ಸಂಖ್ಯೆ ಹೆಚ್ಚಾಗುವಾಗ ಭಕ್ತರಿಗೆ ಪ್ರಸಾದ ರೂಪದಲ್ಲಿ ಸಿಗಲಿ ಅಂತ ನಾವು ಕೊಡಲಿಕ್ಕೆ ಆರಂಭಿಸಿದ್ವಿ. ಅದೇ ರೀತಿಯಾಗಿ ಸರ್ವ ಸೇವೆ, ತುಲಾಭಾರ ಸೇವೆಯಲ್ಲಿ ದೇವರಿಗೆ ಬಂದಂತಹ ರವಕೆ ಕಣವನ್ನು ಪ್ರಸಾದ ರೂಪದಲ್ಲಿ ಕೊಡ್ತೇವೆ. 5,97,490 ಹೂವಿನ ಪೂಜೆ ಆಗಿದೆ. 97,490. ನಿಮಗೆ ಕೆಲವು ದಿವಸವನ್ನು ಅವಲಂಬಿಸುವುದು. ಶುಕ್ರವಾರ ರಜೆ ಬಂದಿದ್ದರೆ, ಆ ರಜೆ ಬಂದ ದಿವಸ ಅತ್ಯಂತ ಒಳ್ಳೆಯ ದಿವಸ ಆದರೆ ಆಗ ಅದರ ಸಂಖ್ಯೆ ಹೆಚ್ಚಾಗ್ತದೆ. ನಾವು ಬ್ರಹ್ಮಕಲಶದ ಸಂದರ್ಭದಲ್ಲಿ ಹೂವಿನ ಪೂಜೆ 9,000 ದಾಟಿತ್ತು ಒಂದು ದಿವಸ ಶುಕ್ರವಾರಕ್ಕೆ. ಅದೇ ರೀತಿಯಾಗಿ ಒಂದು ಮಹಾನವಮಿ ಒಂದು ಸಲ ಬರುವಾಗ 8,000 ದಾಟಿತ್ತು. ಮೊನ್ನೆಯ ಮೂರನೆಯ ಸಿಂಹಮಾಸದ ಶುಕ್ರವಾರ, ಸ್ವರ್ಣ ಶುಕ್ರವಾರ, ಅದು 7,891 ಹೂವಿನ ಪೂಜೆ ಆಗಿದೆ ಒಂದೇ ದಿವಸದಲ್ಲಿ. ಇದ್ದ ಕಾರಣ, ಈದ್ ಮಿಲಾದ್ ರಜೆ ಇದ್ದ ಕಾರಣ ಜನರು ಅದಕ್ಕೆ ಮತ್ತೆ ಸೆಟ್ ಮಾಡಿಕೊಂಡು ಬಂದರು. ಹೂವಿನ ಪೂಜೆ ಹೆಚ್ಚು ಅಷ್ಟೇ, ಎಲ್ಲ ದಿನವೂ ಹೂವಿನ ಪೂಜೆ ಹೆಚ್ಚು. ಲೆಕ್ಕಕ್ಕಿಂತ ಹೆಚ್ಚು ಬಿಸಿ ಇರ್ತದೆ. ನಾವು 12 ಮಾಡಿದ್ದೇವೆ ದೇವಸ್ಥಾನದಿಂದ. ಏಪ್ರಿಲ್ ಮೇಯಲ್ಲಿ ದೇವರೊಳಗೆ ನಮ್ಮನ್ನು ಕೂತ್ಕೊಳಿಸೋದು ಆ ದೇವರೇ, ನಾವಂತೂ ಗ್ಯಾರಂಟಿ ಕೂತ್ಕೊಳ್ಳೋದಲ್ಲ.